ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ ಶರಣಾಗತ ರಕ್ಷಕ ವಿಶ್ವಜ್ಯೋತಿ ವಿಶ್ವ ನಿಮಗೆ ವಂದನೆ ಶರಣಾಗತ ರಕ್ಷಕ ಕರುಣಾಕರನೇ ವೈಶಾಖ ಮಾಸದ ಅಕ್ಷಯ ತೃತೀಯಂದು ಧಾಗೇವಾಡಿ ಇಂಗ್ಲೇಶ್ವರದಲ್ಲಿ ಜನಿಸಿ ಬಂದು ವೈಶಾಖ ಮಾಸದ ಅಕ್ಷಯ ತೃತೀಯಂದು ಬಾಗೆವಾಡಿ ಇಂಗ್ಲೇಶ್ವರದಲ್ಲಿ ಜನಿಸಿ ಬಂದು ಈ ಧರೆಗೆ ನೀ ಬಂದೆ ಅಂದು ಈ ಧರೆಗೆ ನೀ ಬಂದೆ ಅಂದು ಶರಣರ ಕರುಳಿನ ಆರಾಧ್ಯ ಸಿಂಧು विश्वज्योतिबसवेषनि निमगे वन्दने शरणागत रक्षका करुणाकरणे मादा मे मादनसर प्रेमपुत्रने समतया तवनि दिया अनुभवे मादां मे मादनसरप्रेमपुत्र ने समतया तवनि दिया अनुभव ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ ವಚನದ ನವನೀತ ಸಾರ್ವಭೌಮನೇ ವಿಶ್ವಜ್ಯೋತಿ ಜ್ಯೋತಿ ನಿಮಗೆ ವಂದನೆ ಶರಣಾಗತ ರಕ್ಷಕರುಣಾಕರನೇ ಅರಿವಿನ ಕುರುವಾಗೆ ಇಷ್ಟಲಿಂಗ ಕೊಟ್ಟೆ ಲಿಂಗವಂತ ಧರ್ಮದ ಧ್ರುವ ತಾರೆಯದೇ ಅರುಹಿನಾ ಕುರುಹಾಗಿ ಇಷ್ಟ ಲಿಂಗ ಕೊಟ್ಟೆ ಲಿಂಗವಂತ ಧರ್ಮದ ಧ್ರುವ ತಾರೆಯಾದೆ ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ ನಿಮ್ಮ ನಡೆ ನುಡಿಯೇ ನಮಗೆಲ್ಲ ಸ